Chhatrapati Shivaji Maharaj ಕಿ, ಮಹಾರಾಣಾ ಪ್ರತಾಪ್ ಬಸವ ಕಿ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ, ಸಂತ ಸೇವಾಲಾಲ್ ಮಹಾರಾಜ್ ಕಿ, ವೀರರಾಣಿ ಕಿತ್ತೂರು ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ವಿಶ್ವಗುರು ಬಸವಣ್ಣವರಿಗೆ, ಛತ್ರಪತಿ ಸಂಭಾಜಿ ಮಹಾರಾಜ್ ಕಿ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ, ಗೋಮಾತಾ ಕಿ ಜೈ ಶ್ರೀರಾಮ್. ಹಾವೇರಿ ವಿಶ್ವ ಹಿಂದೂ ಪರಿಷತ್ತಿನ ಹಾಗೂ ಬಜರಂಗ ದಳ ಇವರ ಸಹಯೋಗದೊಂದಿಗೆ ಇವತ್ತಿನ ನಲವತ್ತೊಂಬತ್ತನೇ ವರ್ಷದ ಹಾವೇರಿ ಜಿಲ್ಲಾ ಹಿಂದೂ ಮಹಾಗಣಪತಿಯ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂತ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಮುಖಂಡರಾದಂಥ ಶ್ರೀ ಎಸ್ ಆರ್ ಹೆಗಡೆ ಅವರೇ, ಶ್ರೀ ಅಭಿಷೇಕ್ ಉಪ್ಪಿನ ಅವರೇ, ವರುಣ್ ಆನವಟ್ಟಿ ಅವರೇ, ರಮೇಶ್ ಆನವಟ್ಟಿ ಅವರೇ, ಸಿದ್ದಪ್ಪ ಹೂವಿನವರೇ, ಮತ್ತೆ ಯಾರು ಸಕಲ ದೀಪಕ್ ಮಡವಾಳ್ ಅವರೇ, ಎಲ್ಲ ಹಾವೇರಿ ನಗರದಲ್ಲಿ ಎಲ್ಲ ಕಡೆಯಿಂದ ಬಂದಂತ ಹಾವೇರಿ ಜಿಲ್ಲೆಯ ಎಲ್ಲ ನನ್ನ ಹಿಂದೂ ಹುಲಿಗಳೇ, ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಪತ್ರಕರ್ತರೇ, ಇವತ್ತು ಹಾವೇರಿ ಜಿಲ್ಲಾ ನಮ್ಮ ದಲಿತ ಸಮುದಾಯದ ಬಂಧುಗಳಿಗೆ ನಾನು ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನನ್ನನ್ನ ಎಲ್ಲ ದಲಿತ ಬಂಧುಗಳು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕರ್ಕೊಂಡೋಗಿ ಮಾಲಾರ್ಪಣೆ ಮಾಡಿಸಿ ಇವತ್ತೇನು ನಿಮ್ಮ ಮೇಲೆ ನಕಲಿ ವಿಡಿಯೋ ಮಾಡಿ ಅಪಮಾನ ಮಾಡಿದರೆ ಬೇರೆ ಒಂದೇನು ದೊಡ್ಡ ಷಡ್ಯಂತ್ರ ಕರ್ನಾಟಕದಲ್ಲಿ ಜಾಯಿಂಟ್ ವೆಂಚರ್ನಲ್ಲಿ ನಡೆದಿದೆ. ಅದು ಬಿಜೆಪಿ ಒಬ್ಬ ಲೀಡರ್ನು ಅದಾನ, ಕಾಂಗ್ರೆಸ್ ಲೀಡರ್ಗಳು ಕೂಡಿ ಮಾಡಕತ್ತಾರೆ. ಇವತ್ತ ಈ ಜನ ನೋಡಿ ಹತಾಶೆ ಆಗಿಬಿಟ್ಟಾರೆ. ಕರ್ನಾಟಕದ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಜೆ ಸಿ ಬಿ ಸರ್ಕಾರ ಕರ್ನಾಟಕ ಬರ್ತದೆ. ಇವರೆಲ್ಲ ಕೆಲವೊಂದು ಮಂದಿ ಕೆಲವೊಂದು ಗೃಹ ಮಂತ್ರಿಗಳಿದ್ದರು, ಅವ್ರು ಏನೂ ಮಾಡಲಿಲ್ಲ. ನಮ್ಮ ಪಕ್ಷ ಇತ್ತು, ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅಂತ ತೊಡಗಾರು ಮಾಡಲಿಲ್ಲ.
ಅದಕ್ಕ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೂರ್ತಿ ತನ ಹೋಗ್ಬೇಕಾದ್ರೂ ಒಂದು ದೊಡ್ಡ ರಿಸ್ಕ್ ಆಗಿದೆ. ಅಂಬೇಡ್ಕರ್ ಅವರಿಗೆ ಮೂರ್ತಿಗೆ ಹಾರ ಹಾಕ್ಲಿಕ್ಕೆ ಆಗಲಾಗೈತಿ ದೇಶನಾಗ. ದಾವಣಗೆರೆಯಲ್ಲಿ ಎರಡು ಗಣಪತಿಗಳಿಗೆ ಕಪ್ಪು ಅರಿಬಿ ಹಾಕಿ, ಮಸೀದಿ ಮುಂದೆ ಕಪ್ಪು ಅರಿಬಿ ಹಾಕಿ ಒಯ್ಯುವಂತ ಪರಿಸ್ಥಿತಿ Davanagere S P D C D J permission ಕೊಟ್ಟಿಲ್ಲ. ಇಡೀ ದಾವಣಗೆರೆ ಹಿಂದೂ ಕಾರ್ಯಕರ್ತರಿಗೆ ಹೇಳಿದ್ದೀನಿ, ಮುಂದಿನ ಸಲ ನಿಮ್ಗೆ ಯಾವ ಎಸ್ ಪಿ ಯಾವ ಡಿ ಸಿ ಪರ್ಮಿಷನ್ ಕೊಡ್ಲಾರ್ದಂಗೆ ಮಾಡಬೇಡ. ಆ ಮಂತ್ರಿ ಯಾರದಲ್ಲ ಅವ್ರ ಮನೆಯವರು ಎಲ್ಲರಿಗೂ ಬರೀ ಸಾಬು ಓಟಬೇಕು, ಹಿಂದೂಗಳು ಒಂದು ಓಟ್ ಹಾಕ್ಬಾರ್ದು. ಎಷ್ಟು ದಿವಸ ಈ ರಾಜ್ಯ ಈ ದೇಶನಾಗ ಓಲೈಕೆ ಮಾಡೋದು. ಇವತ್ತು ಟಿವಿ ನೈನ್ದಾಗ ಒಂದು ರಿಪೋರ್ಟ್ ಬಂದದ, ಎರಡ್ ಸಾವಿರದ ಐವತ್ತಕ್ಕೆ ಭಾರತ ಇಸ್ಲಾಂ ರಾಷ್ಟ್ರ ಆಗ್ತದೆ. ನೀವೆಲ್ಲ ವಿಚಾರ ಮಾಡಿ ಜಾಗೃತರಾಗ್ರಿ. ಹಾವೇರಿ ಜಿಲ್ಲೆದವರು, ನಮ್ಮ ಭಾರತೀಯ ಒಬ್ಬ ಸೈನ್ಯದವನಿಗೆ ಇಲ್ಲಿ ಭಾರತೀಯ ಸೈನ್ಯದ ಒಬ್ಬ ಸೈನಿಕನಿಗೆ ಅಪಮಾನ ಮಾಡಿದ್ರು. ಆದ್ರೆ ಇವತ್ತು ನಾವೊಂದು ಮಾತು ಹೇಳ್ತೀನಿ, ನಮ್ಮ ದೇಶದ ಸೈನಿಕರಿಗೆ, ಪೊಲೀಸರಿಗೆ ಮುಂದೆ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮದೇ ಸರ್ಕಾರ ಬರ್ತದೆ. ಪೊಲೀಸರಿಗೆ ಕೈ ಮಾಡಿದ್ರೆ, ಸೈನಿಕರಿಗೆ ಕೈ ಮಾಡಿದ್ರೆ ಅಲ್ಲೇ ಡಮ್ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗೋದಿಲ್ಲ. ನನ್ನ ಅವಧಿಯಲ್ಲಿ ಅಲಭೃತ ಸರ್ಕಾರ ಇರುವುದಿಲ್ಲ. ಕಠಿಣ ಕ್ರಮ ಕೈಗೊಳ್ಳುವಂತ ಅಯೋಗ್ಯ ಗೃಹ ಮಂತ್ರಿ ಇರುವುದಿಲ್ಲ ನನ್ನ ಸಚಿವ ಸಂಪುಟದಾಗ. ಇವರೆಲ್ಲ ಹಿಂಗ ಅಳಬುರುಕತನ ಮಾಡಿ ಈ ಅಧಿಕಾರಿಗಳ ತಂದು ರೊಕ್ಕ ತಿಂದು ತಿಂದು ಪೋಸ್ಟಿಂಗ್ ಏನು ಮಾಡಿದ್ರಲ್ಲ ನಮ್ಮವರು, ಅದಕ್ಕೇ ಈ ರಾಜ್ಯದ ಜನ ಹಿಂದೂಗಳು ನಮ್ಮ ಬಿಜೆಪಿಯನ್ನು ತಿರಸ್ಕಾರ ಮಾಡಿದ್ರು. ಇವರು ಸರಿಯಾಗಿ ಯಾರು ಹಿಂದೂಗಳು ಓಟ್ ಹಾಕಿದ್ರಲ್ಲ ಅವ್ರ ರಕ್ಷಣೆನೇ ಮಾಡಲಿಲ್ಲ ಇವರು. ಶಿವಮೊಗ್ಗದಾಗ ಒಬ್ಬ ಹಿಂದೂ ಕಾರ್ಯಕರ್ತ ಕೊಲೆ ಆಗ್ತಾನೆ, ಆ ರಾಜ್ ನಮ್ಮ ರಾಜ್ಯದ ಮುಖ್ಯಮಂತ್ರಿನೇ ಇರ್ತಾನೆ, ಏನು ಮಾಡ್ಲಿಕ್ಕಾಗ್ಲಿಲ್ಲ. ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ಹೋಗಿ ಬೆಂಕಿ ಹಚ್ತಾರೆ. ನಮ್ಮ ಗೃಹ ಮಂತ್ರಿ, ನಮ್ಮ ಮುಖ್ಯಮಂತ್ರಿ ಹೇಳ್ತಾರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಇಂಥವರಿಂದ ಕರ್ನಾಟಕದಲ್ಲಿ ಬಿಜೆಪಿ ಹಿಂದುತ್ವ ಬಿಟ್ಟು ಒಂದು ಕುಟುಂಬಕ್ಕೆ ಮಾರ್ಕೊಂಡಂಗಾಗಿದೆ.
ಅದು ನಡೀಲಿಲ್ಲ, ಮುಗೀತದ ಕಾಲ. ಏನು ನನ್ನ ಬಗ್ಗೆ ತಿಳ್ಕೊಂಡಿದ್ರಲ್ಲ ಇವರೆಲ್ಲರೂ, ನಾನು ಉಚ್ಚಾಟನೆ ಮಾಡಿಬಿಟ್ರೆ Yatnal ಮುಗೀತಂತ ಹೇಳಿ. ಯಾವ ಹಾವೇರಿ ಯಾವ ಲೀಡರ್ನು ನನ್ನ ಪರವಾಗಿ ಓಪನ್ ಸ್ಟೇಟ್ಮೆಂಟ್ ಕೊಡಲಿಲ್ಲ, Yatnal ಹೊರಗೆ ಹಾಕಿದ್ದು ತಪ್ಪು ಅಂತ ಹೇಳಿ. ಆದ್ರೂ ರಾತ್ರಿ ಫೋನ್ನಾಗ ಹೇಳ್ತಾರೆ, ಗೌಡ್ರು ಬಹಳ ಅನ್ಯಾಯ ಮಾಡಿದ್ರು ನಮ್ಮ ಪಾರ್ಟಿಯವ್ರ ಅಂತ ಹೇಳಿ. ಇವರೆಲ್ಲ ಯಾಕೆ ಸೋಲಾಕತ್ತಾರ ಗುರ್ತತನೋ? ಸರಿಯಾಗಿ ಹಿಂದೂಗಳ ರಕ್ಷಣೆ ಮಾಡಲಿಲ್ಲ, ಸರಿಯಾದ ಪೊಲೀಸ್ ಆಫೀಸರ್ಗಳನ್ನ ಹಾಕಲಿಲ್ಲ. ಅದರ ಪರಿಸ್ಥಿತಿಯಿಂದ ಇವತ್ತು ಹಿಂದೂ ಕಾರ್ಯಕರ್ತರು ಬಿಜೆಪಿದಿಂದ ದೂರ ಆದ್ರಂತ ಇವತ್ತು ಅರವತ್ತಾರಕ್ಕೆ ಬಂದಿದ್ದಾರೆ. ಇಲ್ಲಿಕಂದ್ರೆ ಇವತ್ತು ನೋಡ್ರಿ, ಏನು ರಾಜ್ಯದಾಗ ಏನು ಸರ್ಕಾರ ಐತು, ಏನು ಸಾಬ್ರ ಸರ್ಕಾರ ಐತು, ಜನಪ್ರತಿನಿಧಿ ಡಿ ಜೆ ಕೊಡುದಿಲ್ಲ. ಆ ದಾವಣಗೆರೆ ಎಸ್ ಪಿ ನನ್ನ ಭಾಷಣ ಮಾಡಿದ್ದಾರೆ ಅಂತೇಳಿ ಮೈಕ್ಗಳು ಕಿತ್ಕೊಂಡು ಹೋಗ್ತಾರೆ. ನಾಳೆ ಕರ್ತೀನಿ ಆ ಎಸ್ ಪಿನ, ನಾನು ಪ್ರಿವಿಲೇಜ್ ಕಮಿಟಿ ಕರ್ತೀನಿ, ಎಸ್ ಪಿ ಗುರ್ತಾಗ್ಬೇಕಲ್ಲ. ಒಬ್ಬ ಎಮ್ ಎಲ್ ಎ ಅಂದ್ರೆ ಏನು ಅನ್ನೋದು ಗುರ್ತಾಗ್ಬೇಕಲ್ಲ. ಒಂದು ಚಿತ್ರದುರ್ಗ ಎಸ್ ಪಿ ಹಿಂಗೆ ಮಾಡಿದ್ರು. ಒಬ್ಬ ಎಮ್ ಎಲ್ ಎನ ಭೂಮಿ ಪೂಜೆ ಕರೀಲಾರ್ದೇನೆ, ಚಿತ್ರದುರ್ಗ ಜಿಲ್ಲೆ ಭರಮಸಾಗರ್ ಎಮ್ ಎಲ್ ಎ ಅವರನ್ನ ಕರೀಲಾರ್ದೆ ಎಸ್ ಪಿನೇ ಭೂಮಿ ಪೂಜೆ ಮಾಡಿಬಿಟ್ಟಿದ್ರು. ನಾನೇ ಪ್ರಿವಿಲೇಜ್ ಕಮಿಟಿ ಚೇರ್ಮನ್ ಇದ್ದೆ. ಬಂದಳ ಯಮ್ಮ, ಏನಮ್ಮ ಏನ್ ತಿಳ್ಕೊಂಡು ನೀನು I P S ಆದ್ರೆ ನೀನು ಬಹಳ ಆಕಾಶದಿಂದ ಬಿದ್ದೇನೆ ಅಂತ ಕೇಳಿದೆ ನಾನು. ಸರ್ ಸಾರಿ ಸರ್, ತಪ್ಪಾಗಿದೆ ಸರ್, ಇನ್ನು ಎಂದೂ ನನ್ನ ಸರ್ವಿಸ್ನಾಗ ಹಿಂಗೆ ಮಾಡೋದಿಲ್ಲ ಸರ್. ಆ ಎಮ್ಮನ್ನು ಉಳಿಸ್ಲಕ್ಕೆ A D G P, D G I G P ಎಲ್ಲರೂ ನನಗೆ ಫೋನ್ ಇಲ್ಲ ಸರ್, ಇದೊಂದ್ಸಲ ಮಾಫಿ ಮಾಡಿ. ಇವತ್ತು ದಾವಣಗೆರೆ ಎಸ್ ಪಿಗೆ ಹೇಳ್ತೀನಿ ನಾನು, ನಿಮ್ಮನ್ನು ಸಹ ಪ್ರಿವಿಲೇಜ್ ಕಮಿಟಿಗೆ ಕರಿತೀವಿ. ಯಾರೇನೋ ಇದೇ ಇನ್ಚಾರ್ಜ್ ಮಿನಿಸ್ಟರ್ ಖಾಯಂ ಎರಡ್ ಸಾವಿರದ ಇಪ್ಪತ್ತೆಂಟರಾಗ ಇರ್ತಾನ, ಇದೇ ಸರ್ಕಾರ ಇರ್ತದ, ಹಿಂದೂ ವಿರೋಧಿ ಸರ್ಕಾರ. ಬಂಧುಗಳೇ, ಇವತ್ತು ಸಮಸ್ತ ಹಿಂದೂಗಳು ಒಂದಾಗ್ಲಿಕ್ಕಂದ್ರೆ ಭಾರತ ಭಾರತ ಆಗಿ ಉಳಿದಿಲ್ಲ. ಈ ದೇಶದಲ್ಲಿ ನಮ್ಮ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಂತೆ ಭಾರತ ನಡಿಬೇಕು. ನಮ್ಮ ದೇಶನಾಗಿರ್ಬೇಕಾದ್ರೆ ಭಾರತದ ಸಂವಿಧಾನದಂಗೆ ನೀವು ಇರ್ರಿ, ಇಲ್ಲಂದ್ರೆ ಆ ಗಾಂಧಿ ಏನ್ ಮಾಡಿಕೊಟ್ಟಲ್ಲ ಪಾಕಿಸ್ತಾನ, ಅಲ್ಲಿಗೆ ಹೋಗ್ರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ ನೂರ ನಲವತ್ನಾಲ್ಕರಾಗ ಒಂದು ಪಾರ್ಟಿಷನ್ ಆಫ್ ಪಾಕಿಸ್ತಾನ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಇವತ್ತು ಅಂಬೇಡ್ಕರ್ ಅವರ ವಿಚಾರಗಳನ್ನ ನಮ್ಗೆ ಯಾರು ತಿಳಿಸಲಿಲ್ಲ. ಅಂಬೇಡ್ಕರ್ ಅವರನ್ನ ಬರೆಯೋ ಒಂದು ದಲಿತ ಓಣಿಯೊಳಗೆ ಇಟ್ಟುಬಿಟ್ಟಿವಿ ನಾವು. ಆ ಪುಣ್ಯಾತ್ಮ ಅಂಬೇಡ್ಕರ್ ಏನು ಹೇಳಿದ್ರು ಇವತ್ತು ಈ ಭಾರತದಲ್ಲಿ ಸತ್ಯ ಆಗ್ಲಕತ್ತಿದೆ. ಏನ್ ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು? ಭಾರತವನ್ನ ಇಬ್ಬಾಗ ಮಾಡುವುದು ನನ್ನ ವಿರೋಧ ಇದೆ. ಒಂದ್ ವೇಳೆ ಭಾರತವನ್ನ ಇಬ್ಬಾಗ ಮಾಡುವುದಾದರೆ ಭಾರತದಲ್ಲಿರುವ ಕಟ್ಟ ಕಡೆಯ ಮುಸ್ಲಿಮು ಪಾಕಿಸ್ತಾನಕ್ಕೆ ಹೋಗಬೇಕು, ಪಾಕಿಸ್ತಾನ ಭಾಗದಲ್ಲಿರುವ ಕಟ್ಟ ಕಡೆ ಹಿಂದೂ ಭಾರತಕ್ಕೆ ಬರಬೇಕು. ಇಸ್ಲಾಂದಲ್ಲಿ ಸಹೋದರತ್ವ ಇಲ್ಲ, ಮತ್ತೊಂದು ಧರ್ಮದವರು ಅಣ್ಣತಮ್ಮರ ತಿಳ್ಕೊಳ್ಳುವಂಥದ್ದು ಅವ್ರ ಗ್ರಂಥದಲ್ಲಿ ಇಲ್ಲ. ನೀವು ಇವ್ರನ್ನ ಇಟ್ಕೊಂಡು ಕೂತ್ರಿ ಅಂದ್ರೆ ಯಾವಾಗಲೂ ನಿಮಗೆ ಭಾರತಕ್ಕೆ ಸಮಸ್ಯೆ ಆಗ್ತಾ ಅಂತ ಹೇಳಿ ಆ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಇವತ್ತು ಸತ್ಯ ಆಗ್ಲಕತ್ತೈತಿ. ಯಾವ ರಾಜ್ಯದಾಗ ಅವ್ರು ಆರಾಮದಾರ? ಯಾವ ದೇಶದಾಗ ಆರಾಮದಾರ ಹೇಳ್ರಿ ನನಗೆ. ಮೊನ್ನೆ ಇಂಗ್ಲೆಂಡ್ನಲ್ಲಿ ದೊಡ್ಡ ಒಂದು ಹೋರಾಟ ಆಯ್ತು. ಏನಂದ್ರೆ ಇನ್ನು ಹತ್ತು ವರ್ಷ ಹೋದ್ರೆ ಅಲ್ಲ, ಹತ್ತಲ್ಲ ಐದು ವರ್ಷನಾಗ ಇಂಗ್ಲೆಂಡು ಪಾಕಿಸ್ತಾನ ಮುಸ್ಲಿಂ ಕಂಟ್ರಿ ಆಗ್ಲಕತ್ತದ. ಫ್ರಾನ್ಸು, ಜರ್ಮನು, ಯಾವ ದೇಶನಾಗ ಶಾಂತಿ ಇದ್ದಾರೆ? ಯಾವ ದೇಶನಾಗ ಅಂತಮ್ದಂಗ ಅದಾರೆ? ಕಾಂಗ್ರೆಸ್ ಬಂದ ಮ್ಯಾಗಂತೂ ಅವ್ರು ಗೀತು ಚಡಿಲಕತ್ತಾರ. ಆ ವಿಧಾನಸೌಧದಾಗ ನಾನು ನೋಡ್ತೀನಿ ಪೊಲೀಸ್.